SV9 ವಾರ್ತೆಗೆ ಸ್ವಾಗತ. ವಿದ್ಯಾರ್ಥಿಗಳಿಗಾಗಿ ವಿದ್ಯಾರ್ಥಿಗಳ ಪರ ವಿದ್ಯಾರ್ಥಿಗಳಿಗೋಸ್ಕರ ಕರ್ನಾಟಕ ವಿದ್ಯಾರ್ಥಿ ವೇದಿಕೆಯನ್ನು ಕಟ್ಟಿ ಸಾಕಷ್ಟು ಬಡ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಸಹಾಯ ಬೇಕಾದರೂ ಮಾಡುತ್ತಾ ಅನಾಥರಿಗೆ ಅಂಧರಿಗೆ ಹಾಗೂ ಸಮಾಜ ಸೇವಕರಿಗೆ ಸೇವೆ ಮಾಡುತ್ತಾ ಬಂದಿರುವ ಡಾಕ್ಟರ್ ಶ್ರೀ ಶಿವಶಂಕರ್ ರವರಿಗೆ ಹುಟ್ಟುಹಬ್ಬವನ್ನು ಬೆಂಗಳೂರಿನ ಅವರ ಕೇಂದ್ರ ಕಚೇರಿಯಲ್ಲಿ ಆಪ್ತರು, ಬಂಧುಗಳು, ಮಾಧ್ಯಮ ಮಿತ್ರರು ಹಾಗೂ ಕರ್ನಾಟಕ ವಿದ್ಯಾರ್ಥಿ ವೇದಿಕೆಯ ರಾಜ್ಯ ಸಮಿತಿ ಪದಾಧಿಕಾರಿಗಳೊಂದಿಗೆ ಅತಿ ಸರಳವಾಗಿ ಆಚರಿಸಲಾಯಿತು. ಹಾಗೂ ಈ ಕಾರ್ಯಕ್ರಮದಲ್ಲಿ ಕಾಂತಿರಾಜು ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು ವೆಂಕಟೇಶ್ ಗೌಡ್ರು, ಕನ್ನಡಪರ ಹೋರಾಟಗಾರರು ಸುಕುಮಾರ್ ನಾಯಕ್, ಒಂದೇ ಮಾತರಂ ಸಂಘಟನೆ ಮಾಂತೇಶ್ ಗೌಡ್ರು, ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆಯ ಗೌರವಾಧ್ಯಕ್ಷರು ಶ್ರೀಮತಿ ಡಾಕ್ಟರ್ ಲಕ್ಷ್ಮೀ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರು ಡಾಕ್ಟರ್ ರಾಜೇಶ್ವರಿ ರಾಜ ಮಹಿಳಾ ಮತ್ತು ಮಕ್ಕಳ ಮಾನವ ಹಕ್ಕುಗಳ ವೇದಿಕೆ ಹಾಗೂ ಇಂದ್ರ ಸುಧಾ ಸಾಂಸ್ಕೃತಿಕ ಕಲ್ಲಾ ಟ್ರಸ್ಟ್ ಹಾಗೂ ಸಮಾಜ ಸೇವಕರು ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ನಾವು ನಿಜಕ್ಕೂ ಇವರಿಗೆ ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ಒಂದು ವೇದಿಕೆ ಕಟ್ಕೊಂಡ್ರೆ ಅದಕ್ಕೆ ಸಾಕಷ್ಟು ಈ ಖರ್ಚು ವೆಚ್ಚಗಳು ಇರ್ತದೆ. ಆದ್ರೂ ಕೂಡ ಇವ್ರ ಮನೆಯಲ್ಲಿ ಎಲ್ಲ ಖರ್ಚು ವೆಚ್ಚಗಳನ್ನ ಇವ್ರ ಕೈಯಾರೆ ಜನರಿಗೆ ಸಹಾಯ ಮಾಡ್ತಾ, ಮನೇಲೂ ಯಾವ ರೀತಿ ಇವ್ರನ್ನ ಸುಧಾರಿಸಿದಾರೋ ಗೊತ್ತಿಲ್ಲ. ಯಾಕೆ ಅಂದ್ರೆ ದುಡಿಯೋದೆಲ್ಲ ತಂದು ರೋಡ್ಗೆ ಹಾಕ್ತಾ ಇರೋದ್ರಿಂದ ಮನೇಲೂ ಕೋಪ ಇರುತ್ತೆ. ಆದ್ರೂ ಕೂಡ ಇವತ್ತು ನಾವೆಲ್ಲ ಬಂದಿರೋದ್ರಿಂದ ನೀವು ಮಾಡಿರೋ ಕೆಲಸ ಮನೆಯವ್ರಿಗೂ ಅರ್ಥ ಆಗಿರುತ್ತೆ. ಯಾಕೆ ಅಂದ್ರೆ ಇವತ್ತು ಗಣ್ಯರು ಬಂದಿದ್ದಾರೆ ನಿಮ್ಮ ಒಂದು ಕಾರ್ಯಕ್ರಮಕ್ಕೆ. ನೀವು ಚೆನ್ನಾಗಿರಿ ಶಿವಶಂಕರಣ್ಣ, ನೂರಾರು ಕಾಲ ನೂರಾರು ವರ್ಷ ಇದೇ ರೀತಿ 24 ಏಜ್ ಆಗಿರ್ಲಿ, ನಿಮ್ಗೆ ಜಾಸ್ತಿ ಆಗೋದು ಬೇಡ. ಯಾಕೆ ಅಂದ್ರೆ ನೀವು ಇನ್ನ ಒಂದು 50,000 ಮಕ್ಕಳಿಗೆ ಸಹಾಯ ಮಾಡುವಂತ ಶಕ್ತಿ ಒದಗಿ ಬರ್ತದೆ. ಈ ವೇದಿಕೆ ಕರ್ನಾಟಕ ವಿದ್ಯಾರ್ಥಿ ವೇದಿಕೆ ಇನ್ನ ಒಂದು 50,000 ಮಕ್ಕಳಿಗೆ ಸಹಾಯ ಮಾಡುವಂತ ಒಂದು ಸಂದರ್ಭ ಒದಗಿ ಬರಲಿ. ಆ ಒಂದು ಸಂದರ್ಭಕ್ಕೆ ಮತ್ತೆ ಮುಂದಿನ ದಿನ ಒಂದು ದೊಡ್ಡ ಮಟ್ಟದಲ್ಲಿ ನಾವು ಕ್ರಾಂತಿರಾಜಣ್ಣ ಅವರು, ವೆಂಕಟೇಶಣ್ಣ ಅವರು, ನಾವೆಲ್ಲ ಸೇರಿ, ಶಿವಣ್ಣ ಅವರು, ದೇವರಾಜೇಗೌಡರು, ನಾವೆಲ್ಲ ಇಲ್ಲಿ ಸುಧಾಂಕ, ರವಿಕುಮಾರ್ ಅವರು, ನಾವೆಲ್ಲ ಸೇರಿ ಮುಂದಿನ ದಿನ ನಾವೆಲ್ಲರೂ ಜೊತೆ ಸೇರಿ ಒಂದು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ನಿಮ್ಮ ಕರ್ನಾಟಕ ವಿದ್ಯಾರ್ಥಿ ವೇದಿಕೆ ಅಂತ ಏನು ಅದಕ್ಕೆ ಇದೆ, ಅದೇ ರೀತಿ ಮಕ್ಕಳಿಗೆ ನಿಮ್ಮ ಹುಟ್ಟುಹಬ್ಬಕ್ಕೆ ನಾವೆಲ್ಲ ನಿಂತು ಸಹಾಯ ಮಾಡಿ ಒಂದು ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡಲಿಕ್ಕೆ ನಾವೆಲ್ಲ ಬದ್ಧರಾಗಿದ್ದೇವೆ. ಏನಣ್ಣ, ನಿಜನಾ? ನಾವೆಲ್ಲರೂ ನಿಮ್ ಜೊತೆ ಇರ್ತೀವಿ ಶಿವಶಂಕರಣ್ಣ. ಈಗ ವೆಂಕಟೇಶಣ್ಣ ಅವರಿದ್ದಾರೆ, ಕ್ರಾಂತಿರಾಜಣ್ಣ ಅವರಿದ್ದಾರೆ, ಅವರು ಮಾತಾಡಿ, ರವಿಕುಮಾರ್ ಅವರು.
ಹೋರಾಟಗಾರರೇ ಹಾಗೂ ನನ್ನ ಆತ್ಮೀಯ ಗೆಳೆಯ ಶಿವಶಂಕರ್ ಅವರ ಹುಟ್ಟುಹಬ್ಬಕ್ಕೆ ಸರಳವಾಗಿ ಆಚರಣೆ ಮಾಡ್ಕೊಳ್ತಾ ಇರುವ ಇನ್ನು ಯುವಕರು, ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ವಿದ್ಯಾದಾನ ಅಂತ ಅನ್ನೋದು ಯಾರಿಗೂ ಬರಲ್ಲ. ವಿದ್ಯೆ ಅನ್ನದಾನ ಇವೆಲ್ಲ ತುಂಬ ಶ್ರೇಷ್ಠವಾದಂಥದ್ದು. ವಿದ್ಯೆದಾನಕ್ಕೆ ಕೈ ಜೋಡಿಸ್ತಾರೆ ಅಂತಂದ್ರೆ ಖಂಡಿತ ಅವ್ರ ಮೇಲೆ ಬರ್ತಾರೆ. ಇವತ್ತು ಸಣ್ಣ ಮಟ್ಟದ ಹೋರಾಟ ಇರ್ಬೋದು, ಇಲ್ಲ ದೊಡ್ಡ ಮಟ್ಟದ ಹೋರಾಟ ಇರ್ಬೋದು, ನಮ್ಮ ಶಿವಕುಮಾರ್ ನಾಯ್ಕ ಅವರು ನಿಜವಾಗ್ಲೂ ಅವರು ಹೃದಯಪೂರ್ವಕವಾಗಿ ಹೇಳ್ತಾ ಇದ್ರು, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ. ಹೌದು, ನಾವೆಲ್ಲ ಹೋರಾಟಗಾರರು, ನಾವೆಲ್ಲ ಅಣ್ಣ ತಮ್ಮದಿರು. ಅಣ್ಣ ತಮ್ಮದಿರಿಗಂತೂ ಹೆಚ್ಚು ಎಲ್ಲೋ ಒಂದು ಕಡೆ ಮುನ್ಸಾಗುತ್ತೆ, ಎಲ್ಲೋ ಒಂದು ಕಡೆ ನಾನು ಮೇಲು ಕೀಳು ಅನ್ನೋರು ಕೆಲವು ಜನ ಉಳ್ಕೊಂಡಿದ್ದಾರೆ. ಈ ಹೋರಾಟಕ್ಕೆ ಶಿವಕುಮಾರ್ ಅವರು, ನಮ್ಮ ವೆಂಕಟೇಶ್ ಗೌಡರು ನಿಜವಾಗ್ಲೂ ಒಂದು ಅದ್ಭುತವಾದಂಥ ಶಿವಕುಮಾರ್ ಸ್ವಾಮಿ ಸ್ಟ್ಯಾಚ್ಯೂನ ಮಾಡ್ತಾರೆ. ಜಾತಿ ಭೇದ ಭಾವ ಇದ್ದಂಗೆ ಜಾತಿನಲ್ಲಿ ಯಾವ ಜಾತಿ ಅನ್ನೋದು ಅವ್ರಿಗಿಲ್ಲ, ಎಲ್ಲ ಸ್ನೇಹಿತರು ನಮ್ಮೂರ ಅಣ್ಣ ತಮ್ಮದಿರು ಅಂತಾರೆ ವೆಂಕಟೇಶ್ ಗೌಡರು. ಶಿವಕುಮಾರ್ ಸ್ವಾಮಿಗಳು ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುಸ್ಸು ಐಶ್ವರ್ಯ ಕೊಡಲಿ ಅಂತ ಕೇಳ್ಕೊಂತ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮ್ಮ ವೆಂಕಟೇಶ್.
ಸಜ್ಜನಿಕೆಯ ಆತ್ಮೀಯ ಸ್ನೇಹಿತರು ಡಾಕ್ಟರ್ ಶಿವಶಂಕರ್ ಅವರು. ಯಾಕಂದರೆ ನಾವೆಲ್ಲ ಹೋರಾಟ ಹಿಂದೆ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಹೋರಾಟ ಅಂದಾಗ ಈಗ ಹೋರಾಟಗಳು ನೋಡಿದಾಗ ಈ ಅಧ್ಯಕ್ಷರು ಹೋರಾಟಗಳು ನಮ್ಗೊಂಥರ ಎಲ್ಲೋ ಒಂಥರ ಬೇಜಾರಾಗ್ತಾ ಇದೆ. ಅದಕ್ಕೆ ನಾವು ಈ ಹೋರಾಟಗಳನ್ನು ಬಿಟ್ಬಿಡೋಣ ಅಂತ ಹೇಳಿ ಕೆಲಸದ ಕಡೆ ಗಮನ ಕೊಡ್ತಾ ಇದ್ದೀವಿ ಅಷ್ಟೇ ಈಗ. ಆದ್ದರಿಂದ ನಗರ ದೇವತೆ ಅಣ್ಣಮ್ಮ ತಾಯಿ ಅವರಿಗೆ ಆಯುಸ್ಸು ಆರೋಗ್ಯ ಭಾಗ್ಯವನ್ನು ಕೊಡಲಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕೆಲಸ ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಇರ್ಬೋದು, ಅವರಿಗೆ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೂ ಮುಂದೋಗಿ ಕೆಲಸಗಳನ್ನು ತಾವು ವಿದ್ಯಾರ್ಥಿಗಳು ಮಾಡ್ತಿದ್ರೆ ನಿಮ್ಮ ಜೊತೆ ನಾವು ಎಲ್ಲರೂ ಕೂಡ ಸ್ನೇಹಿತರು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ನಗರ ದೇವತೆ ಮತ್ತೆ ನಿಮಗೆ ಆಯುಸ್ಸು ಆರೋಗ್ಯ ಭಾಗ್ಯವನ್ನು ಕೊಡಲಿ.
ನನ್ನ ಬರ್ತಡೇ ಆ್ಯಕ್ಚುಲಿ ಇವತ್ತು ಆಚರಿಸ್ಕೊಂಬಾರ್ದು ಅಂದ್ಕೊಂಡಿದ್ದೆ. ಸಿಂಪಲ್ ಆಗಿ ನಾನು ಅನಾಥಾಶ್ರಮದಲ್ಲಿ ಆಚರಿಸ್ಕೊಳ್ಳೋಣ ಅಂತ ಉದ್ದೇಶ ಇದ್ದಿದ್ದು. ಆದರೆ ಅಭಿಮಾನಿಗಳ ಒತ್ತಡದ ಮೇಲೆ ನಾನು ಬರ್ತಡೇ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಬೇಕೇ ಬೇಕು ಸರ್, ನೀವು ಮಾಡಿ, ನೀವು ಮಾಡಿ, ನಿಲ್ಸ್ಬೇಡಿ, ಮಾಡಿ ಅಂತ ಗಲಾಟೆ ಮಾಡಿ ಬರ್ತಡೇ ಮಾಡ್ಕೊತಾ ಇದ್ದಾರೆ. ಯಾಕೆಂದ್ರೆ ಈ ಸಮಾಜದಲ್ಲಿ ತುಂಬಾ ನೋವುಗಳನ್ನ ನೋಡ್ತಾ ಇದ್ರೆ ನಮ್ಮ ಬರ್ತಡೇ ಏನೇನೂ ಅಲ್ಲ ಸರ್. ಈ ಸಮಾಜದಲ್ಲಿ ಇರುವಂತ ನೋವುಗಳೇ ಜಾಸ್ತಿ ನಮ್ಗೆ ದೊಡ್ಡದು. ಈ ಬರ್ತಡೇ ಬಹಳ ಚಿಕ್ಕದು. ನಾವ್ ಇಲ್ಲೆಲ್ಲೋ ಮಾಡೋ ದುಂದು ರೀತಿಯ ವೆಚ್ಚ ಮಕ್ಕಳಿಗೆ ಒಂದಿನ ಫೀಸ್ ಆಗುತ್ತೆ, ಒಂದಿನ ಅವರು ಜೀವನವನ್ನ ಬೆಳೆಯುತ್ತೆ, ಬೆಳವಣಿಗೆ ಆಗುತ್ತೆ, ಅವರ ಜೀವನ ಬೆಳಕಾಗುತ್ತೆ. ನಾನು ಇದುವರೆಗೂ 25,000 ಮಕ್ಕಳಿಗೆ ಫ್ರೀ ಎಜುಕೇಷನ್ನು, ಅವರ ಸಮಸ್ಯೆಗಳು, ಅವ್ರ ನೋವುಗಳು, ಅವ್ರ TC ಆಗಲಿ, ಫೀಸ್ ಆಗಲಿ, ಬುಕ್ ಆಗಲಿ, ಡೊನೇಷನ್ ಆಗಲಿ, ಲಾಸ್ಟ್ ಟೈಮ್ ನಾನು ಕಾಶಿಯ ಭವನದಲ್ಲಿ ಮಾಡಿ ಸುಮಾರು ಮಕ್ಕಳಿಗೆ, ಬ್ಲೈಂಡ್ ಮಕ್ಕಳಿಗೆ ಡೊನೇಷನ್ ಮಾಡಿದೆ. ಅಂತ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶನೇ ಹೊರತು ನನ್ನ ಬರ್ತಡೇ ಆಚರಿಸ್ಕೊಬೇಕು ಅನ್ನೋ ಉದ್ದೇಶ ಯಾವತ್ತೂ ಇಲ್ಲ. ನನ್ನ ಬೀದರಿಂದ ಹುಬ್ಳಿವರೆಗೂ, ಬೀದರಿಂದ ಚಾಮರಾಜನಗರವರೆಗೂ ನನ್ನ ಸ್ನೇಹಿತರು ಮತ್ತೆ ನನ್ನ ಹೋರಾಟಗಾರರು ಎಲ್ಲರೂ ನನ್ನ ಜೊತೆಲಿ ಸೇರಿ ಒಳ್ಳೆ ಮಟ್ಟದಲ್ಲಿ ನನ್ನ ಬೆನ್ತಟ್ಟಿ ಬೆಳೆಸ್ತಾ ಇದ್ದಾರೆ. ಬಹಳ ಖುಷಿ. ಅವ್ರಿಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಮತ್ತೆ ಎಲ್ಲ ಮೀಡಿಯಾ ಮಿತ್ರರು ಕೂಡ ನನ್ನ ಬಳಸ್ತಾ ಇದ್ದಾರೆ, ಅವ್ರಿಗೂ ಕೂಡ ನಾನು ಧನ್ಯವಾದನ ಅರ್ಪಿಸ್ತೀನಿ. ನನ್ನ ZTV ಅವರು ಕೂಡ ನನಗೆ ತುಂಬಾ ಒಂದು ಪ್ಲಾಟ್ಫಾರ್ಮ್ ಕೊಟ್ಟು ಬಳಸ್ತಾ ಇದ್ದಾರೆ, ಅವರು ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇದು ನನ್ನ ಹುಟ್ಟುಹಬ್ಬ ಅಲ್ಲ, ಕನ್ನಡದ ಹುಟ್ಟುಹಬ್ಬ ಇದು. ಇವತ್ತು ನಾವು ನೋಡ್ತಾ ಇರೋದು ಸಾಕಷ್ಟು ಸಮಸ್ಯೆಗಳೇ ಜಾಸ್ತಿ, ಅತ್ಯಾಚಾರ, ಅನಾಚಾರಗಳು, ಮತ್ತೆ ರೇಪು, ಮರ್ಡರ್ಗಳು ಇವೇ ಜಾಸ್ತಿ ಆಗ್ತಾ ಇದೆ. ಇವನ್ನೆಲ್ಲ ನೋಡಿ ನಾವು ಬರ್ತಡೇ ಆಚರಿಸಬೇಕು ಅಂದ್ರೆ ನಮಗೆ ಒಂಥರ ಮುಜುಗರ ಆಗ್ತಾ ಇದೆ. ಈ ಸಮಾಜನ ತಿದ್ದೋ ಲೆವೆಲ್ಗೆ ಹೋಗ್ಬೇಕು ನಾವು. ಇನ್ನೂ ಒಳ್ಳೆ ಮಟ್ಟಕ್ಕೆ ಈ ಸಮಾಜನ ತಿದ್ದಬೇಕು, ಈ ಸಮಾಜನ ಬದಲಾವಣೆ ಮಾಡಬೇಕು ಅನ್ನೋದೇ ನಮ್ಮ ಗುರಿ. ಸಾವಿರಾರು ಬಡ ಮಕ್ಕಳು ಫ್ರೀಯಾಗಿ ಎಜುಕೇಶನ್ ಕೊಡಬೇಕು, ಅವ್ರಿಗೆ ಮೆಡಿಕಲ್ ಫ್ರೀ ಸಿಗಬೇಕು, ಇಂಜಿನಿಯರಿಂಗ್ ಕಾಲೇಜುಗಳು ಫ್ರೀ ಸಿಗಬೇಕು. ಇದು ನನ್ನ ಉದ್ದೇಶ. ಒಳ್ಳೆ ಓದುವಂಥ ಮಕ್ಕಳಿಗೆ ಫ್ರೀಯಾಗಿ ಇಂಜಿನಿಯರಿಂಗ್ ಸಿಗಬೇಕು, ಮೆಡಿಕಲ್ ಸಿಗಬೇಕು, ಮತ್ತು ನರ್ಸಿಂಗ್ ಸಿಗಬೇಕು, ಇಂಥ ಒಳ್ಳೊಳ್ಳೆ ಮಟ್ಟದ IAS ಸಿಗಬೇಕು, KAS ಸಿಗಬೇಕು, ಲಾಯರ್ಗಳಾಗಬೇಕು. ಇಂಥದ್ದು ನನ್ನ ಉದ್ದೇಶ. ನಾನು ಇನ್ನು ಹೆಚ್ಚಿಗೆ ಏನು ಹೇಳಬೇಕು ಅಂದರೆ ಸಾಕಷ್ಟಿದೆ. ಆದರೆ ಈ ಕನ್ನಡ ನೆಲ ಜಲ ಭಾಷೆಗಾಗಿ ನಾನು ಸದಾ ಹೋರಾಡ್ತಾ ಇದ್ದೀನಿ. ನನ್ನ ಹಿಂದೆ ಎಲ್ಲ ನನ್ನ ಸ್ನೇಹಿತರು ಕಾಂತಿರಾಜ್ ಅವರಿದ್ದಾರೆ, ವೆಂಕಟೇಶ್ ಗೌಡ್ರಿದ್ದಾರೆ, ಶಿವಕುಮಾರ್ ನಾಯಕ್ ಇದ್ದಾರೆ, ರವಿಕುಮಾರ್ ಇದ್ದಾರೆ, ಪುಟ್ಟೇಗೌಡರಿದ್ದಾರೆ, ರವಿಶೆಟ್ಟಿ ಬೈಂದೂರು ಅವರಿದ್ದಾರೆ.